ಅವರಿಗೆ, ನಮ್ಮ ನಾಯಕರಂತ ಹಾಲಪ್ಪನವರಿಗೆ, ನಮ್ಮ ಅಂತರ ಬಂದಿತ್ತು. ಈ ಬಾರಿ 2,43,700 ಮತಗಳ ಅಂತರ ಬಂದಿದೆ. ನಮ್ಮ ಸಾಗರವನ್ನು ಕೂಡ ವಿಶೇಷವಾಗಿ ಹೋದ ಬಾರಿ 87,497, ಈ ಬಾರಿ 95,209. ಅಂದ್ರೆ ಹಿಂದಿನ ಚುನಾವಣೆಗಿಂತ ಈ ಚುನಾವಣೆಯಲ್ಲಿ ಇನ್ನೂ ಹೆಚ್ಚು ಮತವನ್ನ ಕೊಡಿಸುವಂತ ಮುಖಾಂತರ ಕಾಂಗ್ರೆಸ್ಸಿನ ಗ್ಯಾರಂಟಿಯ ಯೋಜನೆಗಳಿರ್ಬೋದು. ಚುನಾವಣೆ ಸಂದರ್ಭದಲ್ಲಿ 3 ಬಾರಿ ಅವರ ಅಕೌಂಟಿಗೆ ಹಣ ಜಮಾ ಆಯಿತು. 2,000-2,000 ರೂಪಾಯಿ 2 ಸತಿ ನಮ್ಮ ತಾಯಿಂದಿರ ಅಕೌಂಟಿಗೆ. ಮತ್ತು ವಿಶೇಷವಾಗಿ ಬರಗಾಲದ ನಮ್ಮ NDRF ಹಣನೂ ಕೂಡ ಅದು ನಮ್ಮದೇ ದುಡ್ಡು ಅಂದ್ಕೊಂಡು ರೈತರ ಅಕೌಂಟಿಗೆ ಜಮಾ ಆಯಿತು. ಒಂದೊಂದು ತಾಲೂಕಿನಲ್ಲಿ ಸುಮಾರು 20-24 ಸಾವಿರ ರೈತರ ಅಕೌಂಟಿಗೆ ಆ ಹಣನೂ ಕೂಡ ಜಮಾ ಆಗಿದೆ. ಇಷ್ಟೆಲ್ಲ ತಂತ್ರ ಪ್ರತಿತಂತ್ರ ಮಧ್ಯೆನೂ ಕೂಡ ಸ್ವಾಭಿಮಾನಿ ಮತದಾರ ಬಂಧುಗಳು ಮೋದಿಜಿಯವರಿಗೋಸ್ಕರ ಮತವನ್ನ ಹಾಕುವಂತ ಮುಖಾಂತರ ಆ ಶ್ರಮ ಪಟ್ಟಂತಹ ಕಾರ್ಯಕರ್ತ ಬಂಧುಗಳಿಗೆ ಮತ್ತೆ ಹೃದಯಪೂರ್ವಕ ನಾನು ಅಭಿನಂದನೆಯನ್ನ ಈ ಸಂದರ್ಭ ತಿಳಿಸ್ತೀನಿ. ನಿನ್ನೆ ಒಂದು ದೆಹಲಿಯಿಂದ ಪತ್ರ ಬಂತು, 2024-25 ಅಪ್ರೂವ್ಡ್ ಪ್ಲಾನ್ ನ್ಯಾಷನಲ್ ಹೈವೇಗೆ ಸಂಬಂಧಪಟ್ಟಂತೆ ಕರ್ನಾಟಕ ರಾಜ್ಯಕ್ಕೆ ಒಟ್ಟು 5,756 ಕೋಟಿ ನಮ್ಮೊಬ್ಬರಿಗೆ ಅಲ್ಲ, ರಾಜ್ಯಕ್ಕೆ ಡಿವಿಷನ್ಸ್ಗಳಿದೆ. ಅದರ ಶಿವಮೊಗ್ಗ ಕೂಡ ಒಂದು. 8 ಡಿವಿಷನ್ ಸೇರಿ ಒಟ್ಟು 5,756 ಕೋಟಿ ಸ್ಯಾಂಕ್ಷನ್ ಆಗಿದೆ. ಅದರ ಶಿವಮೊಗ್ಗ ಡಿವಿಷನ್ಗೆ 2,623 ಕೋಟಿ, 50% ಇಂದ ಹೆಚ್ಚು ನಮ್ಮ ಶಿವಮೊಗ್ಗಕ್ಕೆ ಹಣವನ್ನ ಕೊಟ್ಟಿದ್ದಾರೆ. ಕ್ಲಿಯರೆನ್ಸ್ ಕೊಟ್ಟು DPR ready ಮಾಡಲಿಕ್ಕೆ ಅಫಿಷಿಯಲ್ ಪತ್ರನೂ ಕೂಡ ಬಂದಾಯಿತು. ಅದರಲ್ಲಿ ವಿಶೇಷವಾಗಿ ಆ 50% ಅಲ್ಲೂ ಕೂಡ 70% ದುಡ್ಡು ಯಾರಿಗೆ ಹೋಗಿದೆ ಅಂದ್ರೆ ನಮ್ಮ ಸಾಗರ ಕ್ಷೇತ್ರಕ್ಕೆ ಬಂದಿದೆ ಅಂತ ಅದು ಅಪ್ ಟು ಅನಂತಪುರ ಕೂಡ 600 ಚಿಲ್ಲರೆ ಕೋಟಿ ಸ್ಯಾಂಕ್ಷನ್ ಆಗಿತ್ತು. ಈಗ ಅನಂತಪುರದಿಂದ ಚೂರಿಕಟ್ಟೆ ಜೋಗ್ ಫಾಲ್ಸ್ ಹೋಗುವಂತ ರೋಡ್ ಏನ್ ಬರುತ್ತೆ, ಅದಕ್ಕೆ 400 ಕೋಟಿಯನ್ನ ಅಧಿಕೃತವಾಗಿ ನಮಗೆ ಸ್ಯಾಂಕ್ಷನ್ ಅನ್ನ ಮಾಡಿದ್ದಾರೆ.
ವಿಶೇಷವಾಗಿ ಸನ್ಮಾನ್ಯ ಪರಿಶ್ರಮದಿಂದ ಗಮನವನ್ನು ಕೊಟ್ಟು ತರುವಂತ ಕೆಲಸ ಆಗಿದೆ ಅನ್ನೋಕ್ಕೆ ಅತ್ಯಂತ ನಾನು ಹೆಮ್ಮೆ ಪಡ್ತೇನೆ. ನಮ್ಮ ಹಾಲಪ್ಪನವ್ರು ಹೇಳಿದರು, ರೈಲ್ವೆ ಕ್ಷೇತ್ರಕ್ಕೆ ಇನ್ನೂ ಅಭಿವೃದ್ಧಿಗೆ ಗಮನ ಕೊಡಬೇಕು ಮತ್ತು ವಿಶೇಷವಾಗಿ ಇನ್ನು ಉಳಿದಂಥ ದುಡ್ಡನ್ನ ನಾವು ಆಗುಂಬೆ ಘಾಟನ್ನ ಏನ್ ಮಾಡ್ಬೇಕು ನನ್ನ ಆಸೆ ಇದೆ. ಅದಕ್ಕೆ 3,000 ಚಿಲ್ಲರೆ ಕೋಟಿ ಬೇಕಾಗತ್ತೆ. ಅಲ್ಲಿ 700 ಕೋಟಿ ಸ್ಯಾಂಕ್ಷನ್ ಮಾಡಿದ್ರೆ ಅದು ವಾಪಸ್ ಕಳಿಸ್ತಾ ಇದ್ದೀನಿ ಆ ಪ್ರಪೋಸಲ್ನ. ಸುರಂಗ ಮಾರ್ಗ ಆಗ್ಲಿಲ್ಲ, ಹೀಗಾಗಿ ಅಭಿವೃದ್ಧಿ ಕಾರ್ಯ ಆಗ್ತಾ ಇದೆ ಅಂತೇಳಿ ತಾವೇ ಯೋಚನೆ ಮಾಡಬೇಕು. ಜೋಗ್ ಫಾಲ್ಸ್ ಕೊಟ್ಟಂತ ದುಡ್ಡು ಆದಷ್ಟು ಬೇಗ ಈ ಸರ್ಕಾರ ಬಂದ ಮೇಲೆ ಕೆಲಸ ನಿಧಾನಗತಿಯಲ್ಲಿ ಮಂದಗತಿಯಲ್ಲಿ ನಡೀತಾ ಇದೆ, ಅದು ಬೇಗ ಮುಗಿಸ್ಬೇಕಾಗಿದೆ. ಬರೋದ್ರಲ್ಲಿ ಪ್ರವಾಸೋದ್ಯಮಕ್ಕೆ ಆದ್ಯತೆ ನಾವೆಲ್ಲರೂ ಕೂಡ ಕೊಡಬೇಕಾಗಿದೆ. ವಿಶೇಷ ನನ್ನ ಆಸೆ ಇದೆ, ಈ ಬಾರಿ ನಮ್ಮ ಶರಾವತಿ ಮುಳುಗಡೆ ಪ್ರದೇಶಕ್ಕೆ ಶಾಶ್ವತವಾಗಿ ದೇವರು ನಮ್ಗೆ ಯಾರು ಕೂಡ ಒಳ್ಳೇದು ಮಾಡಲ್ಲ. ಈಗಲಾದ್ರೂ ಕೂಡ ಅವರ ರೈಟ್ಸ್ ಅನ್ನು ನಾವು ಕೊಡುವಂತ ದಿಕ್ಕಿನಲ್ಲಿ ನಾವು ಬರುವಂತ ದಿನದಿಂದ ಅದಕ್ಕೆ ಆದ್ಯತೆ ಕೊಡ್ತೀವಿ. ಮತ್ತು ರಾಜ್ಯ ಸರ್ಕಾರದ ಕರ್ತವ್ಯ ಇದೆ ಪ್ರಸನ್ನ ಅವರೇ, ರಾಜ್ಯ ಸರ್ಕಾರ ಪ್ರಪೋಸಲ್ ಅನ್ನ ಇನ್ನು ಇವರೇ ಇಟ್ಕೊಂಡು ಕೂತ್ಕೊಂಡಿದೆ. ಸರ್ಕಾರ ಬಂದು ಒಂದು ವರ್ಷ ಆಯ್ತು, ಸುಪ್ರೀಂ ಕೋರ್ಟಿಗಾದ್ರೂ ಹೋಗ್ಬೇಕು, ಇಲ್ಲಾಂದ್ರೆ ಕೇಂದ್ರ ಸರ್ಕಾರ ಹೇಳಿದಂತ ರೀತಿಯಲ್ಲಿ ಫೈಲನ್ನ ಪ್ರಪೋಸಲ್ನ ಕಳಿಸ್ಬೇಕಾಗುತ್ತೆ. ಆ ದಿಕ್ಕಲ್ಲಿ ಬೇಗ ರಾಜ್ಯ ಸರ್ಕಾರ ಗಮನ ಕೊಟ್ರೆ ಆ ದಿಕ್ಕಲ್ಲಿ ಮುಂದಿನ ಕೆಲಸ ಕಾರ್ಯಗಳಿಗೆ ಲಿಂಕ್ ಮಾಡ್ಲಿಕ್ಕೆ ರೈಲ್ವೆಯನ್ನ ಮಾಡಿದ್ರೆ ತುಂಬಾ ಒಳ್ಳೆ ರೀತಿಯಿಂದ ಕೋಸ್ಟಲ್ ಲೈನ್ಗೆ ಅನುಕೂಲ ಆಗುತ್ತೆ. ಈ ರೀತಿಯಿಂದ ಚುನಾವಣೆ ಬಂತು ಅಂದ್ರೆ ಈಗಿನವರು ಕೂಡ ಸತತವಾಗಿ ಹೆಚ್ಚು ಕಮ್ಮಿ ಒಂದು ವರ್ಷ ತನ್ನ ಮನಧನ ಎಲ್ಲ ರೀತಿಯಿಂದ ಪರಿಶ್ರಮ ಹಾಕಿ ತಮ್ಮ ಪ್ರಯತ್ನಕ್ಕೆ ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಿಮಗೆಲ್ಲ ಕೂಡ ಚಿರಋಣಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯಾವ ಅನೇಕ ನಮ್ಮ ನಾಯಕರುಗಳು ಅವರು ಬಂದು ಭರಮಪ್ಪನವರು ಇಡೀ ನಮ್ಮ ಜಿಲ್ಲೆಯನ್ನೇ ನಮ್ಮ SC ಸಮಾಜವನ್ನ ಸೇರಿಸಿಕೊಡುವಂತ ದಿಕ್ಕಿನಲ್ಲಿ ದೊಡ್ಡ ದೊಡ್ಡ ಒಂದು ಶ್ರಮವನ್ನ ಹಾಕಿದ್ದಿರ್ಬೋದು. ನಮ್ಮ ಹನಗೋಡ ರತ್ನಾಕರ್ ಅವರು, ನಾವು ಒಂದು ಓಟ್ ಆದ್ರೂ ಕೂಡ ನಮ್ಮ ಜಿಲ್ಲಾ ಪಂಚಾಯತ್ ನಾವು ಲೀಡ್ ಕೊಡಲೇಬೇಕು ಅನ್ನೋ ಪಾಪ ಮಾತಾಡ ಹಾಲಪ್ಪನ ಮುಖ ನೋಡಿ ಓಟ್ ಕೊಟ್ಟಿಲ್ಲ, ರಾಘಣ್ಣನ ಓಟ್ ನೋಡು ಮುಖ ನೋಡಿ ಓಟ್ ಕೊಟ್ಟಿಲ್ಲ, ಮೋದಿಯವ್ರ ಮುಖ ನೋಡಿ ಓಟ್ ಕೊಟ್ಟಿಲ್ಲ ಅಂತ ಸದ್ಯ ಮೋದಿಜಿಯವ್ರನ್ನಾದ್ರೂ ಒಪ್ಪಿದ್ರಲ್ಲ ನಮ್ಮ ಕಾಂಗ್ರೆಸ್ ಶಾಸಕರು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಗೌರವಿತ ಉಸ್ತುವಾರಿ ಸಚಿವರು ಇನ್ನೂ ಕೂಡ ಆ ಮಾತೆ ಹಾಗೂ ಹಗುರ ಮಾತಂತ ಗೊತ್ತಾಗ್ತಿಲ್ಲ. ಆ ಗ್ಯಾರಂಟಿಯಿಂದ ಹೊಟ್ಟೆ ತುಂಬಿಕೊಂಡಂತ ಮತದಾರರು ಬಿಜೆಪಿ ಓಟ್ ಹಾಕಿದ್ದಾರೆ ಅಂತ ಹೇಳಿ ಮೊನ್ನೆ ಶಿವಮೊಗ್ಗದಲ್ಲಿ ಮಾತಾಡ್ಬೇಕಾದಾಗ ಸರ್ಕಾರ ದುಡ್ಡು, ಸರ್ಕಾರ ಕೊಟ್ಟಂತ ಕಾರ್ಯಕ್ರಮ ಅವ್ರ ಹೊಟ್ಟೆ ತುಂಬಿದ್ಯೋ ಬಡವಾಗಿದ್ಯೋ ಈ ರೀತಿಯಂತ ಇನ್ನೂ ಕೂಡ ಅದೇ ಅಹಂಕಾರದ ಮಾತುಗಳನ್ನ ಇನ್ನಾದ್ರೂ ಕೂಡ ನಿಲ್ಲಿಸಿ ಸಾಕಷ್ಟು ಮಾತಾಡಿದ್ರಿ. ನಿಮ್ಗೆ ತೃಪ್ತಿ ಆಗಷ್ಟು ನಮಗೆಲ್ಲರೂ ಬೆಳಕೋಸ್ ಮಾತಾಡಾಯ್ತು. ಮಳೆ ನಾವು ಅನ್ಕೊಂಡಂತ ರೀತಿಯಲ್ಲಿ ಆಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಇನ್ನಾದ್ರೂ ಕೂಡ ಸರ್ಕಾರ ಜೀವಂತ ಇದೆ ಅನ್ನೋ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನ ಮಾಡೋದ ದಿಕ್ಕಿನಲ್ಲಿ ಎಲ್ಲ ಒಟ್ಟಾಗಿ ಸೇರಿ ಮಾಡೋಣ ಅಂತ ಹೇಳಿ ವಿನಂತಿಯನ್ನ ಮಾಡ್ಕೊಂತ ಮತ್ತೊಮ್ಮೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಾನು ಸೇರಿದಂತ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೆ, ಇದು ನಿಮ್ಮ ರಾಘಣ್ಣಗೆ ಹಾಲಪ್ಪನವರಿಗೆ ಅಭಿನಂದನೆ ಸಮಾರಂಭ ಅಲ್ಲ, ಶ್ರಮ ಪಟ್ಟಂತ ನಮ್ಮ ಕಾರ್ಯಕರ್ತರಿಗೆ, ತಾಯಂದಿರಿಗೆ ವೇದಿಕೆ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆ ತಿಳಿಸ್ತಾ, ವಿಶೇಷವಾಗಿ ನಮ್ಮ ಡಾಕ್ಟರ್ ಸರ್ಜಿ ಅವರು ಅತ್ಯುತ್ತಮ ಒಬ್ಬ ವ್ಯಕ್ತಿಯನ್ನ ಯಾವ ರೀತಿ ಡಾಕ್ಟರ್ ಮಂಜುನಾಥ್ರಿಗೆ ಅಂತ ಸವಾಲಿನ ಮಧ್ಯೆ ಅಲ್ಲಿ ಗೆಲ್ಲಿಸಿದರೆ, ಅದೇ ರೀತಿಯಿಂದ ಡಾಕ್ಟರ್ ನಮ್ಮ ಸರ್ಜಿ ಅವರು, ನಿಮ್ಮ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಮೆಗ್ಗಾನ್ ಹಾಸ್ಪಿಟಲ್ ಆ ಮಕ್ಕಳಿರುವಂತ ಆ ಇನ್ಕ್ಯುಬೇಷನ್ ಸೆಂಟರ್ ಅಂತ ಏನ್ ಹೇಳ್ತಾರೆ, ಅಲ್ಲಿ ಇದಕ್ಕಿದ್ದ ಫೈರ್ ಆಯ್ತು. ಸುಮಾರು 60-70 ಮಕ್ಕಳನ್ನ ಆ ಸೆಕೆಂಡ್ ಅಲ್ಲಿ ಹುಟ್ಟಿದಂತ ಮಕ್ಕಳನ್ನು ಕೂಡ ಅಲ್ಲೇನು ಆ ಕೇಂದ್ರದಲ್ಲಿ ಏನಿತ್ತು ಅಲ್ಲಿ ಬೆಂಕಿ ಹತ್ಕೊಂಡಾಗ ಯಾರು ಉಳಿತಿದ್ದಿಲ್ಲ. ಆ ತೊಟ್ಲು ಸಮೇತ ತಗೊಂಡೋಗಿ ಸರ್ಜಿ ಅವರ ಆಸ್ಪತ್ರೆಗೆ ಶಿಫ್ಟ್ ಮಾಡುವಂತ ಪ್ರಯತ್ನ ಮಾಡಿದಾಗ ಒಂದು ಮಗುನು ಕೂಡ ಸಾವನ್ನಪ್ಪದೆ ಅವರೆಲ್ಲ ಜೀವ ಉಳಿಸಿದಂತ ಸನ್ಮಾನ್ಯ ಡಾಕ್ಟರ್ ಸರ್ಜಿ ಅವರ ಆ ಪುಣ್ಯದ ಫಲ ಇವತ್ತು ಈ ಸಾಗರ ಕ್ಷೇತ್ರದಲ್ಲಿ ನಮ್ಮೆಲ್ಲರ ಸೇವೆ ಮಾಡುವಂತ ದಿಕ್ಕಿನಲ್ಲಿ ತೆಗೆದುಕೊಂಡು ಬಂದಿದೆ ಅಂತ ನಾನು ಅನ್ಕೊಂತ.
ಇಂದ ಬಂದವರು ಅಂದ್ರು. ಇವೆಲ್ಲ ಅಪಪ್ರಚಾರನ ಮಾಡಿದ್ರು. ಅದಕ್ಕೆ ಒಂದೇ ಒಂದು ಉತ್ತರ ಅಂತಂದ್ರೆ, ಅವತ್ತಿನ ದಿನ ಎಲೆಕ್ಷನ್ 3 6ನೇ ದಿನ ಕೌಂಟಿಂಗ್ ಆದ್ಮೇಲೆ, ಕೌಂಟಿಂಗ್ ಆಗ್ಬೇಕಾದ್ರೆ ಅಲ್ಲಿ 6 ಜನ ಡಿಸ್ಟ್ರಿಕ್ಟ್ ನ IAS officers ಇರ್ತಾರೆ. ಅದೇ ರೀತಿ ಬೆಂಗಳೂರಿಂದ ಮತ್ತೆ ಮೈಸೂರಿಂದ IAS officers ಇದ್ರು, 15 ಜನ ಅಸಿಸ್ಟೆಂಟ್ ಕಮಿಷನರ್ ಇದ್ರು. ಎಲ್ಲ ಕೌಂಟಿಂಗ್ ಆಗಿ 11:45ಗೆ, 11:45 ತನಕ ಯಡಿಯೂರಪ್ಪ ಸಾಹೇಬರು ವೆಯ್ಟ್ ಮಾಡ್ತಾ ಇದ್ರು, ಏನಾಯ್ತು ಏನಾಯ್ತು ಅಂತ. ಅಂದ್ರೆ ಆಲ್ಮೋಸ್ಟ್ ಒಂದೊಂದು ಗಂಟೆಗೆ ಒಂದ್ಸಲ ರಿಪೋರ್ಟ್ ತಗೊಂತಾ ಇದ್ರು. ಅಂದ್ರೆ ಅಷ್ಟು ಕ್ಯೂರಿಯಸ್ ಆಗಿ ಅವ್ರಿಗೆ ಎಲ್ಲ ರಿಪೋರ್ಟ್ ಎಲ್ಲ ಹೇಳಿದ್ಮೇಲೆ ಎಲ್ಲ IAS officer ಬಂದ್ಮೇಲೆ thanks ಅಂತ ಹೇಳಿದೆ. ಅವಾಗ ಒಬ್ರು ಲೇಡಿ IAS officer ಹೇಳಿದ್ರು, ಕಂಗ್ರಾಚುಲೇಷನ್ ಡಾಕ್ಟರ್ ಅಂದ್ರು. Thank you madam ಅಂದೆ. ಅವಾಗ ಅವ್ರು ಹೇಳ್ತಾ ಇದ್ರು, ಡಾಕ್ಟರ್ ಒಂದು ಹೆಲ್ಪ್ ಆಗ್ಬೇಕು ಅಂದ್ರು. ಏನ್ ಮೇಡಮ್ ಅಂದೆ. ಏನಿಲ್ಲ, ಒಂದು ರಾತ್ರಿ ಒಂದು ಮಾತ್ರೆ ಬರ್ಕೊಡ್ಬೇಕು ಇವತ್ತಿಗೆ ಅಂದ್ರು. ಯಾಕೆ ಕುದಿಯಲಿ, ಉರಿಯುವವರು ಉರಿಯಲಿ, ಉರಿಯವರು ಉರಿಯಲಿ, ನಿನ್ನ ಪಾಡಿಗೆ ನೀನಿರು ಅಂತ, ನಿನ್ನ ಪಾಡಿಗೆ ನೀನಿರು ಅಂತ. ಇನ್ನು ಕಂಪ್ಲೀಟ್ ಆಗಿಲ್ಲ, ಆಮೇಲೆ ಹೇಳಿ. ಅದೇ ರೀತಿ ನಮ್ಮ ಹಿರಿಯರಾದಂಥ ನಮ್ಮ ಯಡಿಯೂರಪ್ಪಾಜಿಯವರು ಅಷ್ಟೇ ಒಂದು ತತ್ವ ಇದೆ ಅವ್ರದ್ದು. ಏನಂತಂದ್ರೆ, ನಮ್ಮ ಮುಖವನ್ನ ಕಾಣಬೇಕು ಅಂತಂದ್ರೆ ಕುದಿಯೋ ನೀರಲ್ಲಿ ಮುಖ ಕಾಣೋದಿಲ್ಲ, ನಿಂತ ನೀರಲ್ಲಿ ಮಾತ್ರ ಮುಖ ಕಾಣುತ್ತೆ ಅಂತ. ಹಾಗಾಗಿ ಕುದಿಯುವವರು ಕುದಿಯಲಿ, ಉರಿಯುವವರು ಉರಿಯಲಿ, ನಿನ್ನ ಪಾಡಿಗೆ ನೀನಿರು. ಕುದಿಯುವವರು ಆವಿಯಾಗಿ ಹೋಗುತ್ತಾರೆ, ಉರಿಯುವವರು ಬೂದಿಯಾಗಿ ಹೋಗುತ್ತಾರೆ ಅಂತ. ಆ ಪರಿಸ್ಥಿತಿ ಇವಾಗ ನಮ್ಮಲ್ಲೇ ಮಾತಾಡಿದವರು ಎಲ್ಲರಿಗೂ ಆಗಿದೆ ಅಂತ. ಕುದಿಯುವವರು ಆವಿಯಾಗಿ ಹೋಗ್ತಾರೆ, ಉರಿಯುವವರು ಬೂದಿಯಾಗಿ ಹೋಗ್ತಾರೆ ಅಂತ ಹೇಳಿ. ಅಂದ್ರೆ ಈಗಿನ ಜನ ಕಾಂಗ್ರೆಸ್ ಸರ್ಕಾರ ಹಿಡ್ಕೊಂಡು, ಇಲ್ಲಿನ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹಿಡ್ಕೊಂಡು, ಕಾಂಗ್ರೆಸ್ನ ಗ್ಯಾರಂಟಿಯ ಕಣ್ಣ ಮುಚ್ಚಾಲೆ ಆಟ ಆಡಿಸ್ಕೊಂಡು, ಮತ್ತೆ ಹೆಣ್ಣು ಮಕ್ಕಳಿಗೆ 1 ಲಕ್ಷ ಮನೆಗೆ ಕೊಡ್ತೀವಿ ಅಂತ ಹೇಳಿ MP election ಟೈಮಲ್ಲಿ ಮರುಭೂಮಿಯಲ್ಲಿ ನೀರನ್ನ ಹುಡುಕ್ತಾ ಮರೀಚಿಕೆಯನ್ನ ತೋರಿಸ್ತಾ ಪೊಳ್ಳು ಭರವಸೆಯನ್ನ ಕೊಟ್ಟು ಚುನಾವಣೆ ಮಾಡಿದ್ರು ಕೂಡ ಹೈಯೆಸ್ಟ್ ಲೀಡಲ್ಲಿ ಇವತ್ತು ಶಿವಮೊಗ್ಗದ ಸಂಸದರಾದಂಥ ರಾಘಣ್ಣ ಅವ್ರನ್ನ ಗೆಲ್ತಾರೆ ಅಂದ್ರೆ ಆ ಗೆಲುವು ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಅಂತ.
ಎಲ್ಲ ಕಾರ್ಯಕರ್ತರ ಬಂಧುಗಳಿಗೆ. ಅಂದ್ರೆ ಒಂದು ವಿಶೇಷತೆ ಇದೆ ನಮ್ಮ ರಾಘಣ್ಣನಲ್ಲಿ. ಏನ್ ವಿಶೇಷತೆ ಅಂತಂದ್ರೆ, ನಮ್ಮ ರಾಜ್ಯದ ಅಭಿವೃದ್ಧಿ ಅಧಿಕಾರರು ಅಂದ್ರೆ ನಮ್ಮ ಯಡಿಯೂರಪ್ಪರು. ಶಿವಮೊಗ್ಗ ಜಿಲ್ಲೆಯ ನಾ ಭೂತೋ ನ ಭವಿಷ್ಯತೆ ಅಂತ ಎಂಬಂತೆ ಶಿವಮೊಗ್ಗದ ಸರ್ವಾಂಗೀಣ ಅಭಿವೃದ್ಧಿ ಮಾಡಿದವರು ಅಂದ್ರೆ ನಮ್ಮ BY Raghanna ಅವರು. ಅವ್ರಿಗೆ ಎಲ್ಲ ಆಗಿ ಮೋದಿಜಿಯವರ ಓದ್ ಕಾರ್ಯಕ್ರಮ ಆದ್ಮೇಲೆ ಅವ್ರ ಮನೆಗೆ MP ಸದನದಲ್ಲಿ ಅವರು ಮನೆಗೆ ನಾವು ಹೋಗಿದ್ವಿ. ಹೋದಾಗ ಊಟ ಮುಗಿಸ್ಕೊಂಡಾದ್ಮೇಲೆ ರಾಘಣ್ಣ ಹತ್ರ ಕೂತ್ಕೊಂಡ್ರೆ, ಡಾಕ್ಟ್ರೆ ಅದು ಯಾರ್ರಿ ಮಂತ್ರಿ, ಅದು ಯಾಕೆ ಬೇಕ್ರಿ, ನಮಗೇನು ಅದ್ರ ಬಗ್ಗೆ ಯೋಚನೆ ಇಲ್ಲ, ನನ್ನ ಕೆಲಸವನ್ನ, ನನ್ನ ಕ್ಷೇತ್ರದ ಕೆಲಸವನ್ನ ತಡೆಯೋದಕ್ಕೆ ಯಾರಿಗೂ ಶಕ್ತಿ ಇಲ್ಲ, ನನ್ನ ಕ್ಷೇತ್ರದ ಕೆಲಸ ಆಗಬೇಕು ಅಂದ್ರೆ ಅದು ಹಾಗೇ ಆಗ್ತದೆ. ಅಲ್ಲಿ ಅಟಲ್ ಟನಲ್ ಹೇಗೆ ಆಗ್ತದೆ, ಇಲ್ಲಿ ಆಗದ ಮೇಲೂ ಟನಲ್ ಆಲ್ರೆಡಿ ಪ್ಲಾನ್ ಮಾಡಿದ್ದಾರೆ ಅಂದ್ರೆ ಅಂತ ಶಕ್ತಿ, ಅಂತ ವ್ಯಕ್ತಿತ್ವ ನಮ್ಮ ರಾಘಣ್ಣವ್ರಿಗಿದೆ ಅಂದ್ರೆ ನಮ್ಮ ನಿಮ್ಮೆಲ್ಲರ ಪುಣ್ಯ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಲೆ ತಗ್ಸಿ ಕೇಳುವ ಹಾಗೆ ಮಾಡೋದಿಲ್ಲ, ತಲೆ ಎತ್ತಿ ಎದೆ ಉಬ್ಬಿಸಿ ಮತವನ್ನು ಕೇಳುವ ಹಾಗೆ ಮಾಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ನಮ್ಮ ರಾಘಣ್ಣವರು ಅವರ ಸಾಧನೆ ಹೇಗಿದೆ, ಅವರ ಕೆಲಸ ವೈಖರಿ ಹೇಗಿದೆ ಅಂತಂದ್ರೆ ತಲೆ ಎತ್ತಿ ಎದೆ ಉಬ್ಬಿಸಿ ಸಾಧ್ಯವಾದ್ರೆ ಟೇಬಲ್ನ ಗುದ್ದಿ ಕೇಳಬೇಕು ಮಠ, ಆ ರೀತಿಯಲ್ಲಿ ಕೆಲಸವನ್ನು ನಮ್ಮ ರಾಘಣ್ಣವರು ಮಾಡಿದ್ರು ಅಂತ ಹೇಳಿ ಉಲ್ಲೇಖ ಮಾಡಿ.
ಗಡೀಪಾರು ಮಾಡ್ತಕ್ಕಂಥ ಇನ್ನೂ ಇಬ್ಬರ ಹೆಸರಿದೆ ಬೇಕಂದ್ರೆ ಅದಕ್ಕೆ ಕೋರ್ಟ್ ಸ್ಟೇ ತಂದರು. ಇಮಿಡಿಯೇಟ್ ರಾಘವೇಂದ್ರ ಅವರಲ್ಲಿ ಪ್ರತಿಭಟನೆ ಮಾಡಿದರು. ಈಗ ಹೈಕೋರ್ಟ್ ಸ್ಟೇ ತಂದಿದ್ವಿ. ಈಗಲೂ ಕೂಡ ಇನ್ಸ್ಪೆಕ್ಟರ್ ಹೆದರಿಸ್ತಾರೆ. ಇವತ್ತು ಕೂಡ ನಮ್ಮ ಕಾರ್ಯಕ್ರಮ ಒಂದಲ್ಲ 10 ಹೋಗಿ ಎಷ್ಟೇ ಮುಂದಿನ ಸಭೆಯಲ್ಲಿ ಹೇಳ್ತೇನೆ. ಇದು ಅಭಿನಂದನಾ ಸಭೆ. ನಾನು ಹಿಂದೆ ಪ್ರೆಸ್ ಮೀಟ್ ಮಾಡಿ ಹೇಳಿದವರೇ ನಾನು ಮೊದಲೇ ಫಸ್ಟ್ ನೀವು MP ಆದ್ರ ಅಂದ್ರು ಅವ್ರು ಒಂದ್ಸರಿ. ಅಲ್ಲಿಂದ ನೋಡಿದ್ದೇನೆ ಅಂತ ಹೇಳಿದ್ರು. ನಾವು ಮಾಡಿದ್ದಲ್ಲ, ಅದು ಹೇಳಿದ ಹಿಂದಿಂದ ನೋಡಿದ್ದೇನೆ. ಅವರ ನಡವಳಿಕೆಗಳು, ಅವರ ಜನಪರ ಕಾಳಜಿ, ಅವರ ಅಭಿವೃದ್ಧಿ ಪರ ರಾಜಕಾರಣ, ಇದು ಅವರನ್ನು ಇಲ್ಲಿವರೆಗೂ ಕರ್ಕೊಂಡು ಬಂದಿದೆ. ಮುಂದೂ ಕೂಡ ಅವಕಾಶಗಳಿದೆ. ನಾವು ಭಾರಿ ದೊಡ್ಡ ಅವಕಾಶ, ಬಹಳ ದೊಡ್ಡ ಆಶಾವಾದವನ್ನು ಇಲ್ಲಿ ಇಟ್ಕೊಂಡಿದ್ವಿ. ಈ ಸಾರಿ ಏನಾದರೂ ನಾನೇ ಹೇಳಿದ್ದೆ, ನೀವು ಬರೀ ರಾಘಣ್ಣ ರಾಘಣ್ಣ ಅಂತ ಜನ ಎಲ್ಲ ಕರೀತಾರೆ, ರಾಘಣ್ಣನ ಒಂದು ಸ್ವಲ್ಪ ದಿನ ಸಾಹೇಬ್ರ ಅಂತ ಕರಿಬೇಕು ಅಂತ ಯಡಿಯೂರಪ್ಪನವ್ರಿಗೆ ಹೇಳಿದ್ದೆ. ತಲೆ ಕಾಯ್ದವರು ಯಡಿಯೂರಪ್ಪ. ಕೊಲಲಿಲ್ಲ ಕೊಲ್ಲದೆ ಕಾದೆನಾಗಲೇ ಪಾಂಡವ ಸುತರು ಸಹೋದರರೇನೆ, ಹೊಲೆದ ದಾತಾರಕ್ಕೆ ಹಗೆಗಳ ಶಿರವ ನರಿದೊಪ್ಪಿಸುವೆನೆಂಬೀಗನದಲ್ಲಿ ಬರಸೆಳೆದನು ಅಂತ ಬರ್ತದೆ ಮಹಾಭಾರತದಲ್ಲಿ. ಭಾನುಪ್ರಕಾಶ್ ಓದು. ಪಾಂಡವ ಸುತರು ಸಹೋದರರು ಕರ್ಣನಿಗೆ, ನನಗೆ ಅಲ್ಲಿ ಬಂಧುಗಳು, ಗಾಳಿಗಳು ಹತ್ತಿರದ ಬಂಧುಗಳು. ಆದರೂ ನಮ್ಮನ್ನ ತಲೆ ಕಾಯ್ದು ಸ್ಥಾನಮಾನ ಕೊಟ್ಟು ವಿಳಾಸ ಇಲ್ಲದಿರ್ತಕ್ಕಂಥ ಈ ಹಾಲಪ್ಪಗೆ ಮತ್ತು ಸ್ನೇಹಿತರಿಗೆ ವಿಳಾಸ ಕೊಟ್ಟ ಯಡಿಯೂರಪ್ಪ, ಭಾರತೀಯ ಜನತಾ ಪಾರ್ಟಿ.
ಹಾಗಾಗಿ ನಾವು ವಿಳಾಸ ಕೊಟ್ಟವ್ರಿಗೆ ಕೆಲಸ ಮಾಡಬೇಕೆ, ನಮ್ಮನ್ನು ಗುರುತಿಸಿದವ್ರಿಗೆ ಕೆಲಸ ಮಾಡಬೇಕೆ, ಅಥವಾ ನೆಂಟರು ಅಂತೇಳಿ ಅಲ್ಲಿ ಕೆಲಸ ಮಾಡಬೇಕೆ? ನಾವು ಮನಸ್ಸನ್ನು ವಿಚಲಿತ ಮಾಡ್ಕೊಳ್ಳಿಲ್ಲ, ಚಂಚಲಗೊಳ್ಳಲಿಲ್ಲ. ಹೊರೆದ ದಾತಾರಂಗೆ ಹಗೆಗಳ ಶಿರವನ್ನು ಅರಿದೊಪ್ಪಿಸುವೆ. ಇದೇ ನೀತಿ ಮಹಾಭಾರತದಲ್ಲಿ ಕೃಷ್ಣ ಹೇಳಿದ್ದು. ಅದಕ್ಕೆ ಅನುಗುಣವಾಗಿ ಕೆಲಸ ಪ್ರಾರಂಭ ಮಾಡಿದ್ವಿ. ಅದಕ್ಕೊಂದು ವೇದಿಕೆಯನ್ನು ಮಾಡಿಕೊಟ್ರು ಯಡಿಯೂರಪ್ಪನವರು ಮತ್ತು ರಾಘವೇಂದ್ರ ಅವರು, ಒಂದು ಸಮಾವೇಶ ಮಾಡಿ ಅಂತ. ಆ ಸಮಾವೇಶದಲ್ಲಿ ಪಕ್ಷ ಜಾತಿ ಸಮಾವೇಶ ಆದರೂ ತಾವೆಲ್ಲರೂ ಸೇರಿ ಶ್ರಮಪಟ್ಟು ಅಲ್ಲಿ ನಾವು ಟೆಸ್ಟ್ ಡೋಸ್ ಅಂತೀವಲ್ಲ, ಟೆಸ್ಟ್ ಡೋಸ್ ಕೊಟ್ಟರು ಯಡಿಯೂರಪ್ಪನವರು. ಹೇಗೆ ಆಗ್ಬೋದು ಇದೊಂದು ಪರಿಣಾಮ ಅಂತ ಯಡಿಯೂರಪ್ಪನವರು ಸುಮ್ಮನೆ ಕೂತು ಯೋಚನೆ ಮಾಡಲ್ಲ. ಆ ಟೆಸ್ಟ್ ಡೋಸನ್ನು ಕೊಟ್ಟರು. ನಾವು ಸಂಘಟನೆ ಮಾಡಿದ್ವಿ, ನೀವೆಲ್ಲ ಸಹಕಾರ ಕೊಟ್ರಿ. ಆರೆ ಈಡಿಗ ಬಿಲ್ಲವ ನಾಮಧಾರಿ ದೀವರ ಸಾಗರ ಸಂಗಮ ಶುರು ಮಾಡಿದ್ವಿ. ಅಲ್ಲಿಂದ ಒಂದು ಮನ ಪರಿವರ್ತನೆ ಮಾಡಿ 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 ಈಗ ನೋಡಿದ್ರೆ ಈ ಫಲಿತಾಂಶ ಬಂತು. ನೀವೆಲ್ಲ ಓಟ್ ಕೊಟ್ಟವ್ರೆ, ಕೊಡದಿದ್ದವರು ಒಂದಿಷ್ಟು ಜನ ಓಟ್ ತಗೋಬೇಕಾಯ್ತು. ಇದು ಯಡಿಯೂರಪ್ಪನವ್ರ ಯೋಚನೆ. ಆ ಯೋಚನೆ ಕಾರ್ಯಗತ ಮಾಡೋದಕ್ಕೆ ತಾವೆಲ್ಲ ಸಹಕಾರ ಕೊಟ್ರಿ. ಹಾಗಾಗಿ ಎಲ್ಲ ಜಾತಿ ಮತ ಇಲ್ಲ, ಜಾತಿಯವರು ಎಲ್ಲ ವರ್ಗದವರು ಮತ ಕೊಟ್ಟಿದ್ದಾರೆ. ಹಾಗಾಗಿ ಇದು ಸಾಧ್ಯ ಆಗಿದೆ ಅಂತೇಳಿ ಹೇಳ್ತಾ, ಮುಂದೂ ಕೂಡ ನಾವುಗಳು ಮೋದಿಯವರ ನಾಯಕತ್ವ, ಸೈದ್ಧಾಂತಿಕವಾಗಿ ಬಿಜೆಪಿ ಸಂಘಟನೆ ಇದನ್ನು ಮಾಡ್ಕೊಳ್ತಾ ಮುಂದೂ ಕೂಡ ನಾವು ಸಕ್ಸಸ್ ಆಗೋಣ ಅಂತೇಳಿ ಹೇಳ್ತಾ, ಮೋದಿಯವರ ನಾಯಕತ್ವ, ಯಡಿಯೂರಪ್ಪನ ನಾಯಕತ್ವ, ಬಿಜೆಪಿಯ ಸದೃಢ ಪಕ್ಷ, ಜೊತೆಗೆ ರಾಘವೇಂದ್ರ ಅವರ ಜನಪರ ಕಾಳಜಿ ಮತ್ತು ಅವರ ನಡವಳಿಕೆಗಳು, ಇದು ನಮ್ಮನ್ನು ಇಲ್ಲಿವರೆಗೆ ತಂದಿದೆ. 3,237,000 ಮತಗಳಂದ್ರೆ ಕಡಿಮೆ, 26,000 ಯಾವತ್ತೂ ಸಾಗರದ ಬಂದಿಲ್ಲ, 26,519. ಹೀಗೆ ರಾಷ್ಟ್ರೀಯ ನಾಯಕರು ಮಾರ್ಗದರ್ಶನ ಮಾಡಿದರು. ರಾಜ್ಯದಲ್ಲಿ ಚರ್ಚೆ ಆಯಿತು, ಅದನ್ನು ಜಿಲ್ಲೆಗೆ ಕೊಟ್ವಿ.
ಆಗಿರ್ತಾರೆ ಅಂತಂದ್ರೆ ಸನ್ಮಾನ್ಯ BY ರಾಘವೇಂದ್ರರವರು ಸಂಸದರು ಅಂತ ಹೇಳಿ ಲೆಕ್ಕಿಸ್ದೇನೆ, ಅಭ್ಯರ್ಥಿ ಅಂತ ಹೇಳಿ ಲೆಕ್ಕಿಸ್ದೇನೆ, ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರುಗಡೆ ಮೆಟ್ಟಲ ಮೇಲೆ ಹೋಗಿ ನಮ್ಮಂತ ಕಾರ್ಯಕರ್ತರ ಜೊತೆಗೆ ಧರಣಿ ಕೂತು ಕಾರ್ಯಕರ್ತರ ಆತ್ಮಸ್ಥೈರ್ಯವನ್ನು ಹೆಚ್ಚಿಸಿದರು. ಇದು ಭಾರತೀಯ ಜನತಾ ಪಕ್ಷ ಅಂತಕ್ಕಂಥ ಮಾತನ್ನು ಮಾತ್ರ ಹೇಳ್ತಾ, ಮುಂದಿನ ದಿನಗಳಲ್ಲಿ ಡಾಕ್ಟರ್ ಸಜ್ಜಿರವರ ನೇತೃತ್ವದಲ್ಲಿ, ನಮ್ಮೆಲ್ಲರ ನಾಯಕರಾದಂತಹ BY Raghavendra ಅವರ ನೇತೃತ್ವದಲ್ಲಿ ಒಂದು ಒಳ್ಳೆಯ ಆಡಳಿತವನ್ನ ನಾವು ಈ ಕ್ಷೇತ್ರದ ಜನತೆಗೆ ಕೊಡೋಣ ಅಂತಕ್ಕಂಥ ವಿನಂತಿಯನ್ನು ಮಾಡಿ.